ನಮ್ಮ ಊರಿಗೆ ಒಂದ್ಸಲ ನೀವು ಬರಬೇಕು. ಎಂತ ಚಂದದ ಊರು, ಎಂತ ಚಂದದ ಜನಗಳು. ನೀವು ಒಮ್ಮೆ ನಮ್ಮೂರಿಗೆ ಬಂದ್ರೆ ಉಂಟಲ್ಲ. ಇವರು ನಮ್ಮೂರಿನ ರವಿ ಅಣ್ಣ.
ಇದು ರವಿ ಅಣ್ಣ ಅಲ್ಲ ಮಾರ್ರೆ, ರೇಣುಕಮ್ಮನ ಗಂಡ ರಾಮಜ್ಜ.
ಬದುಕಿನ ಅನುಕ್ಷಣ.
ಇವರು ರವಿ ಅಣ್ಣನ ರೈಟ್ ಹ್ಯಾಂಡ್ ಸತೀಶ್ ಅಣ್ಣ.
ಇವನು ಸತೀಶ್ ಅಲ್ಲ ಮಾರ್ರೆ, ರಾಮಜ್ಜನ ಮಗ ದಿಲೀಪ. ಇವ ಸರಿ ಇಲ್ಲ ಮಾರ್ರೆ.
ಇದು ನಮ್ಮ ರಿಕ್ಷಾದ ಚಂದ್ರಣ್ಣ.
ಇದು ಚಂದ್ರಣ್ಣ ಅಲ್ಲ ಮಾರ್ರೆ, ವರ್ಕ್ ಶಾಪಲ್ಲಿ ಕೆಲಸ ಮಾಡೋ ರಘುವೀರ್.
Daddy, my lovely daddy.
ನಂಗೆ ಹೆಂಡ್ತಿದ್ದಾಳೆ ಮಾರ್ರೆ, ಅವ್ರ ಜವಾಬ್ದಾರಿ ನೀವು ನೋಡ್ತೀರಾ? ಅದು
ಇವನು ಕುಡುಕ ಮಾರ್ರೆ, ಇವನ ಹೆಂಡತಿ ಜವಾಬ್ದಾರಿ ಇವನಿಗೆಲ್ಲಿ ಉಂಟು?
ಕುಡಿಯೋದೇ ನನ್ನ ವೀಕ್ನೆಸ್.
ಇವನು ಮರಿಯ ಮಾರೆಯೇ, ಹೆಂಡತಿಗೆ ಹೆದರುವ, ಅದಕ್ಕೆ ಕಿರುಚುವ.
ಇದಕ್ಕಿಂತ ಮುಂಚೆ ಇಂಥ ದೊಡ್ಡ ಸಮಸ್ಯೆ ನಮ್ಮ ಊರಿಗೆ ಬಂದಿರಲಿಲ್ಲ.
ಇವನು ಸಮಸ್ಯೆ ಅಲ್ಲ ಮಾರ್ರೆ, ಶಿವಾನಂದನ ಶಿಷ್ಯ ಸಿದ್ಧ.
ಒಂದು ಒಳ್ಳೆ ಪ್ರೇತ ಬಿಡಿಸುವವರನ್ನ ಕರ್ಕೊಂಡು ಬರಬೇಕು.
ಇವರು ಪ್ರೇತ ಅಲ್ಲ ಮಾರ್ರೆ, ಮಕ್ಕಳ ಫಲ ಕೊಡು ಗುರುಗಳು.
ಆರ್ಡರ್ ಕೊಟ್ಟೆ.
ವ್ಯಕ್ತಿ.
ಬಾಳಿನ ಬೀದಿ ಏರುಪೇರು ಇಲ್ಲಿ ಸಾಗಲೇಬೇಕು.
ಬಿಸಿಲಾದರೇನು ಮಳೆಯಾದರೇನು ಬಿಸಿಲಾದರೆ ಅಮ್ಮಮ್ಮ ಗುಮ್ಮ ನನ್ನ ಗಂಡ ನನ್ನಿಂದ ಎಲ್ಲ ತಿಳ್ಕೊಂಡ.
ಕುಡುಕನ ಮನೆಯಲ್ಲಿ ಹೇಗೆ ಬಾಳುವೆ ನೋವೆಲ್ಲ ನುಂಗಿ, ಕುಡುಕನ ಮನೆಯಲ್ಲಿ ಹೇಗೆ.
ಪ್ರಸಾದ.
ಸೋಮೇಶ್ವರ ಸುಲೋಚನಂತೆ.
ಸೋಮೇಶ್ವರ ಸುಲೋಚನ ಅಲ್ಲ ಮಾರ್ರೆ, ಕಾಮಿಡಿ ಮಾಳಿ.
ಈ ಸೀನ್ಸ್ ಯಾರ್ದು ಅಂತ ನಿಮ್ಗೆ ಗೊತ್ತಲ್ಲ ಮಾರ್ರೆ, ನಮ್ಮ ಮಂಡ್ಯ ರಾಜೇಂದ್ರ ಪ್ರಸಾದ್ ರವರ ಮಗ ಪುನೀತ್ ರಾಜ್ ಉಂಟಲ್ಲ, ಅವರದ್ದು ಸೀನ್ಸ್ ಲಕ್ಷ್ಮೀದೇವಿ ಡ್ರಾಮಾ ಸೀನರಿ. ಇವರು ನಮ್ಮ ಸಿಂಧುವಳ್ಳಿಪುರ ಲೋಕೇಶ್ ಅಲ್ವಾ?
ಅಲ್ಲ ಮರ್ರೆ, ಅನುಪಮಾ ಅನುಪಮಾ.
ಕತೆ ಹೇಳ್ತಿರೋ ನನ್ನ ಹೆಸರು ಅಶೋಕ ಅಂತ.
ಇವರು ಕತೆ ಹೇಳ್ತಾ ಇಲ್ಲ ಮಾರ್ರೆ, ನಿರ್ದೇಶನ ಮಾಡ್ತಾ ಇರೋದು Pratap Pinka ಅಂತ.